ಟಿಐ ಕಾಲೇಜು ವಿದ್ಯಾರ್ಥಿ ಮೇಲೆ ಅಪರಿಚಿತರಿಂದ ಹಲ್ಲೆ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಬಿಟ್ಟು ಪರಾರಿಯಾದ ಯುವಕರು ಆಸ್ಪತ್ರೆಯಲ್ಲಿ ಬಿಡುವ ದೃಶ್ಯಗಳು ಸಿಸಿಟಿವಿಯಲ್ಲಿ ಸೆರೆ ಚಿಂತಾಮಣಿ ಮಧ್ಯಾಹ್ನ ಊಟದ ಸಮಯದಲ್ಲಿ ಕಾಲೇಜಿನ ಸಮೀಪ ನಿಂತುಕೊಂಡಿದ್ದ ವಿದ್ಯಾರ್ಥಿ ಬೆರಳಲ್ಲಿ ಇರುವ ಉಂಗುರವನ್ನು ಕಿತ್ತುಕೊಂಡು ಹೋಗಲು ಪ್ರಯತ್ನಿಸಿದ್ದ ಯುವಕರ ಗುಂಪಿನ ಫೋಟೋ ಸೆರೆ ಹಿಡಿಯಲು ಹೋದ ವಿದ್ಯಾರ್ಥಿ ಮೇಲೆ ಹಲ್ಲೆ ನಡೆಸಿ ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಿ ಪರಾರಿಯಾಗಿರುವ ಘಟನೆ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯ ಪಾಲಿಟೆಕ್ನಿಕ್ ಕಾಲೇಜ್ ಹಿಂಭಾಗ ನಡೆದಿದೆ ತಾಲೂಕಿನ ಮುರುಗಮಲ್ಲ ಗ್ರಾಮದ ಸದಾಕತ್ ಅಲಿ ಖಾನ್ ರವರ ಪುತ್ರ ಹದಿನಾರು ವರ್ಷದ ಅಲಿ ಇಲ್ಲಿನ ಐಟಿಐ ಕಾಲೇಜಿನಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿದ್ದು ಮಧ್ಯಾಹ್ನ ಊಟದ ಸಂದರ್ಭದಲ್ಲಿ ಕಾಲೇಜು ಸಮೀಪ ನಿಂತಿದ್ದು ಅವನ ಬಳಿ ಮೂರರಿಂದ ನಾಲ್ಕು ಜನ ಅಪರಿಚಿತ ಯುವಕರು ಬಂದು ಕೈಯಲ್ಲಿದ್ದ ಉಂಗುರವನ್ನು ಕಿತ್ತುಕೊಂಡು ಹೋಗುವ ಸಂದರ್ಭದಲ್ಲಿ ಅಲಿ ತನ್ನ ಮೊಬೈಲ್ನಲ್ಲಿ ಅವರ ಫೋಟೋವನ್ನು ಸೆರೆ ಹಿಡಿಯಲು ಪ್ರಯತ್ನಿಸಿದ್ದಾನೆ ಅದನ್ನು ಗಮನಿಸಿದ ಯುವಕರು ಬಾಟಲ್ಗಳಿಂದ ಹಲ್ಲೆ ನಡೆಸಿದ್ದಲ್ಲದೆ ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಿ ಪರಾರಿಯಾಗಿದ್ದಾರೆ ಹಲ್ಲೆ ನಡೆಸಿರುವ ಯುವಕರು ಯಾರಂತೂ ತಿಳಿದು ಬಂದಿಲ್ಲ ಇನ್ನೂ ಘಟನೆ ಕುರಿತು ಅಲಿರವರ ಪೋಷಕರು ನಗರ ಠಾಣೆಗೆ ದೂರನ್ನು ನೀಡಿದ್ದು ಪೊಲೀಸರು ಪ್ರಕರಣವನ್ನು ಗಂಭೀರವಾಗಿ ತೆಗೆದುಕೊಂಡು ತನಿಖೆ ನಡೆಸುತ್ತಿದ್ದಾರೆ ನಾನು ಕಾಲೇಜ್ ಕಡೆ ಲಂಚ್ ಟೈಮಲ್ಲಿ ಕೂತ್ಕೊಂಡಿದ್ದ ಆಚೆಗಡೆ ಕೂತ್ಕೊಂಡಿದ್ದರೆ ಯಾರೋ ಬಂದುಬಿಟ್ಟು ಉಂಗ್ರಾಕಿಬಿಟ್ಟು ಎಸ್ ಎಷ್ಟು ಹೆಸ್ರು ಹೆಸ್ರು ಕೇಳಿದ್ರು ಆಮೇಲೆ ಹೇಳ ಹೆಸ್ರು ಹೇಳಿದೆ ಅಲ್ಲಿ ಅಂತ ಮತ್ತೆ ಉಂಗರಾ ಕೇಳಿದ್ರು ಚೆನ್ನಾಗಿರು ಅಂತ ಇಲ್ಲ ಕೊಡಲ್ಲ ನಾನು ಹೇಳಿದೆ ಆಮೇಲೆ ಕೊಡು ನೋಡ್ಕೊಂಡು ಕೊಟ್ಟಿದ್ದೆ ಆಮೇಲೆ ಕೊಟ್ಟರೆ ಇರಿಸ್ಕೊಂಡು ಬಿಟ್ಟು ಆಮೇಲೆ ಕೊಟ್ಬಿಟ್ರು ನನಗೆ ಸ್ವಲ್ಪ ಮುಂದೆಗಡೆ ಹೋಗಿದ್ದು ಫೋಟೋ ಇದ್ದೀನಿ ಅಂತ ಬಂದಿದ್ದೆ ಒಬ್ಬನು ಹೆಣ್ಣೆ ಹೋಸ್ನೂ ಒಬ್ಬ ಬಾ ಒಬ್ಬನು ಬಾಟ್ಲತ್ತಿದ್ದ ಕೈ ಕೊಡ್ತೀನಿ ಆಮೇಲೆ ಹೊಟ್ಟಾಗಿಬಿಟ್ಟು ಗಾಡಿಯಲ್ಲಿ ಮತ್ತೆ ಬಂದ್ಬಿಟ್ಟು ಗಾಡಿಯಲ್ಲಿ ಬಿಟ್ಟು ಆಸ್ಪತ್ರೆಗೆ ಬಂದು ರೂಮ್ ಮಾಡಿ ಬಿಟ್ಟು ನನಗೆ ಆಮೇಲೆ ಹೊಟ್ಟಾಗ್ಬಿಟ್ಟು ಫೋನ್ ಫೋಟೋ ತೆಗಿಂತ ಬಂದಿರೋ ಯಾವುದರಿಂದ ಹೊಡೆದಿದ್ದು ಕ್ಲಿಯರ್ ಮಾಡಿ